ಸಚಿನ್ ಪಾಂಚಾಳ್ ಗುತ್ತೇದಾರ್ ಅವರ ಆತ್ಮಹತ್ಯೆ ಪ್ರಕರಣ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ಬಿಜೆಪಿಯ ತಂಡ ರಚಿಸಲಾಗಿದೆ. ನಾವು ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ ಕೈಗೊಳ್ಳುತ್ತೇವೆ ಎಂದು ಕುಡಚಿಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಪಿ ರಾಜೀವ್ ಅವರು ತಿಳಿಸಿದ್ದಾರೆ.
ಸಚಿನ್ ಪಾಂಚಾಳ್ ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ವಿಚಾರದಲ್ಲಿ ಬಿಜೆಪಿ ಪಕ್ಷ ಸತತವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತಿವೆ. ಕಾಂಗ್ರೆಸ್ ಮುಖಂಡರು ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಮೊದಲು ತಿಳಿದುಕೊಳ್ಳಬೇಕು. ಈಶ್ವರಪ್ಪ ಅವರ ವಿಷಯದಲ್ಲಿ ಕೈ ಬರಹದಿಂದ ಈಶ್ವರಪ್ಪ ಅವರ ಉಲ್ಲೇಖವಿರಲಿಲ್ಲ, ಮೊಬೈಲ್ನಲ್ಲಿ ಟೈಪ್ ಆಗಿತ್ತು. ಸತ್ತ ಮೇಲೆ ಬೇರೆ ಯಾರೋ ಟೈಪ್ ಮಾಡಿರಬಹುದು ಎಂದು ನಾವು ಸಂಶಯ ಪಡಲಿಲ್ಲ. ತಕ್ಷಣವೇ ಈಶ್ವರಪ್ಪನವರ ಕ್ರಮ ಕೈಗೊಳ್ಳಲಾಗಿತ್ತು. ಈ ಸರ್ಕಾರ ನಾಗೇಂದ್ರನಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ನಾಗೇಂದ್ರ ಎಸ್ ಟಿ ಅನುದಾನದ ಹಣದಲ್ಲಿ ಲ್ಯಾಂಬೋರ್ಗಿನಿ ಕಾರ್, ಹೆಂಡ, ಬಂಗಾರ ಖರೀದಿ ಮಾಡಿದ್ದ. ಅಂಥವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ ಎಂದು ಇಂತಹ ಸರ್ಕಾರ ನಮಗೆ ಬುದ್ಧಿ ಹೇಳುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಪಿ ರಾಜು ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ. ಈಗಿನ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ. ರಾಜ್ಯವನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸಿದ್ದಾರೆ. ಸರ್ಕಾರದ ಮೇಲೆ ಕಿಡಿಕಾರಿದ ಪಿ ರಾಜೀವ್ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ತಮ್ಮ ಗೃಹ ಕಚೇರಿಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಹೇಳಿಕೆ ನೀಡಿದ್ದಾರೆ. Shashidhar Kokatnur, R J thirty two Kannada news, Chikkodi.
ಅದಕ್ಕೆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಸ್ಗಳು ಏನೇನು ಬಂದಿದಾವೆ ಅದನ್ನ ತಿಳ್ಕೊಳ್ಳಿ, ನಂಬರ್ ಒನ್. ಎರಡನೇದು, ಈಶ್ವರಪ್ಪನವರ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೆಸರು ಹ್ಯಾಂಡ್ ರೈಟಿಂಗ್ ಅಲ್ಲಿ ಇರಲಿಲ್ಲ, ಮೊಬೈಲಲ್ಲಿ ಟೈಪ್ ಆಗಿತ್ತು. ಅದು ಆತ ಅವನು ಸತ್ತು ಹೋದ ಮೇಲೆ ಬೇಕಂತ ಬೇರೆಯವರು ಟೈಪ್ ಮಾಡಿದ್ರ ಅಂತ ಹೇಳಿ ನಾವು ಸಂಶಯ ವ್ಯಕ್ತಪಡಿಸ್ಲಿಲ್ಲ. ತಕ್ಷಣಕ್ಕೆ ಈಶ್ವರಪ್ಪನವ್ರ ಮೇಲೆ ಕ್ರಮ ತಗೊಂಡ್ವಿ. ಈ ಸರ್ಕಾರಕ್ಕೆ ನಾಗೇಂದ್ರ ಎಸ್ ಟಿ ಸಮುದಾಯಕ್ಕೆ ಸಲ್ಲಬೇಕಾಗಿದ್ದಂಥ ಹಣದಿಂದ ಲ್ಯಾಂಬೋರ್ಗಿನಿ ಕಾರ್ ತಗೊಂಡ್ರು, ಹೆಂಡ ಖರೀದಿ ಮಾಡಿದ್ರು, ಬಂಗಾರ ತಗೊಂಡ್ರು, ಅವನಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇವ್ರು ನಮಗ್ ಬುದ್ಧಿ ಹೇಳಕ್ ಬರ್ತಾರೆ. ಬೆಲೆ ಏರಿಕೆ ಭಾಗ್ಯವನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಕೇವಲ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನು ಟ್ರಾನ್ಸ್ಫಾರ್ಮರ್ ಸಿಕ್ತಿತ್ತು, ಅದು ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ರೈತರಿಗೆ ಬಂದಿದೆ. ಕೇವಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಂಟು ಸಾವಿರ ರೂಪಾಯಿಗೆ ಖರೀದಿ ಆಗ್ತಾ ಇದ್ದ ಮೌಲ್ಯ ಈಗ ನಲವತ್ತು ಸಾವಿರ ರೂಪಾಯಿ ಕಟ್ಟಬೇಕು. ಕೇವಲ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದಂತಹ ಬಾಂಡ್ ಪೇಪರ್ ಈಗ ಮಿನಿಮಮ್ ಹಂಡ್ರೆಡ್ ರುಪೀಸ್ ಆಗಿದೆ, ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ. ಹಾಲಿನ ರೇಟ್ ಹೆಚ್ಚಾಗಿದೆ, ಬಸ್ಸಿನ ರೇಟ್ ಈಗಾಗಲೇ ಹೆಚ್ಚು ಮಾಡಿದ್ರು, ಇದೆಲ್ ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ್ರು. ಇದೆಲ್ಲದರ ಪರಿಣಾಮ ದಿನಬಳಕೆ ವಸ್ತುಗಳು ಗಗನಕ್ಕೆ ಏರಿದೆ.
ನಾನು ಇದನ್ನೆಲ್ಲ ಮಾತನಾಡಿದಾಗ ಏ ಇವರು ಗ್ಯಾರಂಟಿ ವಿರೋಧಿಗಳು ಅಂತ ಹೇಳಿ ಕಾಂಗ್ರೆಸ್ನವರು ಬಿಂಬಿಸೋ ಪ್ರಯತ್ನ ಮಾಡ್ತಾರೆ. ನಾನು ಕಾಂಗ್ರೆಸ್ನವರಿಗೆ ಒತ್ತಾಯ ಮಾಡುವಂಥದ್ದು, ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ನೀವು ಹೇಳಿದ್ರಿ, ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಕುತ್ತಿಗೆ ಹಿಡಿದು ಕೊಡಿಸ್ತೀವಿ. ನೀವು ಕೊಟ್ಟ ಮಾತನಂತ ನೀವು ನಡ್ಕೊಳ್ಳೇಬೇಕು, ನಡೆಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ನಡೆಯೋ ರೀತಿ ನಾವು ಮಾಡ್ತೀವಿ. ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಂದಿದ್ದೀರಾ? ಇವತ್ತು ಬಜೆಟ್ನ ಗಾತ್ರ ಇಷ್ಟು ದೊಡ್ಡದಾಗಿದೆ ಅಲ್ಲ, ಎಲ್ಲಿ ಹೋಗ್ತಾ ಇದೆ ದುಡ್ಡು? ಅದು ಅಷ್ಟೇ ನನ್ನ ಪ್ರಶ್ನೆ. ಈಗ ಹದಿನೈದು ಪರ್ಸೆಂಟ್ನಷ್ಟು ಬಸ್ಸಿನ ದರ ಏರಿಕೆ ಮಾಡ್ತೀನಿ ಅಂತೇಳಿ ಹೋಗ್ತಾ ಇದ್ದೀರಿ. ಸಾರಿಗೆ ಸ್ಥಿತಿ ಏನಿದೆ ಇವತ್ತು ಅಂದ್ರೆ, ರಾಜ್ಯ ಸರ್ಕಾರ ಆಸ್ ಆನ್ ಟುಡೇ ನನ್ನ ಹತ್ರ ಇರೋ ಮಾಹಿತಿ, ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅಲ್ಲಿ ತೆಗೆದುಕೊಂಡ ಮಾಹಿತಿಯನ್ನ ನಾನು ಹೇಳ್ತಾ ಇದ್ದೇನೆ. ಏಳು ಸಾವಿರದ ನಾನೂರ ಒಂದು ಕೋಟಿ ಈ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಈಗ ಶಾಲಿನಿ ರಜನೀಶ್ ಅವರು ಒಂದು ರೆಸಲ್ಯೂಷನ್ ಮಾಡಿದ್ದಾರೆ, ಸರ್ಕಾರದಿಂದ ದುಡ್ಡು ಕೊಡಕ್ಕಾಗಲ್ಲ, ಇರೋ ಆಸ್ತಿಯನ್ನ ಮಾರಾಟ ಮಾಡ್ಕೊಳ್ಳಿ ಅಂತ. ಒಂದು ಸಾರಿ ನೀವು ಆಸ್ತಿಯನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಈ ಆಸ್ತಿಯನ್ನ ಹೊರೆ ಯಾರು ಹೊತ್ಕೊಳ್ಳೋದು ಈ ರಾಜ್ಯದಿಂದ? ಈಗಿರೋ ಏಳು ಸಾವಿರದ ನಾನೂರು ಕೋಟಿ ಬಾಕಿ ಇದೆಯಲ್ಲ, ಮತ್ತೆ ಯಾವ್ಯಾವ ರೇಟ್ ಹೆಚ್ಚು ಮಾಡ್ತೀರಿ? ನೀವು ಒಂದ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವನ ಎಲ್ಲ ಚರ್ಮನೇ ಸುಲಿದ್ರೆ ಇದಕ್ಕೆ ಸರ್ಕಾರ ಅಂತಾರ? ಅರೆ, ನಮ್ಮ ಮನೆಯಿಂದನೇ ಲಕ್ಷಗಟ್ಟಲೆ ಕಿತ್ಕೊಳ್ತಾ ಇದೆಯಲ್ಲಪ್ಪ. ಯಡಿಯೂರಪ್ಪನವರು ನಾಲ್ಕು ಸಾವಿರ ರೈತರಿಗೆ ಪೂರಕವಾಗಿ ಕೃಷಿ ಸಮ್ಮಾನ ಕೊಡ್ತಾ ಇದ್ರು, ಅದನ್ನ ನಿಲ್ಲಿಸಿದ್ರಿ. ಕೃಷಿ ಸಮ್ಮಾನ ಯೋಜನೆ ಅಡಿಯಲ್ಲಿ ಎಲ್ಲ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು, ಅದನ್ನ ನಿಲ್ಲಿಸಿದ್ರಿ. ಹಿಂದಿನ ಸರ್ಕಾರದಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಮನೆಗಳನ್ನ ಮಂಜೂರು ಮಾಡಿದ್ವಿ. ನಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನ ತಂದು ಹಂಚಿದ್ದೀನಿ ಕುಡಚಿ ಮತಕ್ಷೇತ್ರಕ್ಕೆ. ಒಂದು ಮನೆ ಬಂದಿಲ್ಲ ಇಲ್ಲಿವರೆಗೆ. ಒಂದು ಕಾಪಿ ಇದ್ರೆ ನಾನು ತೋರಿಸಿ. ಈಗೇನು ಹಂಚಿದ್ದಾರೆ ಅದು ಕೂಡ ನನ್ನ ಕಾಲದಲ್ಲಿ ಆಡಳಿತಾತ್ಮಕ ಮಂಜೂರಾತಿ ಬಂದಿದ್ದು. ನೀವು ಡೇಟ್ ನೋಡಿದ್ರೆ ಗೊತ್ತಾಗತ್ತೆ. ಹೊಸ ಶಾಸಕರಾದ್ಮೇಲೆ ಸಿಂಗಲ್ ಮನೆ ತರ್ಲಿಕ್ಕಾಗಿಲ್ಲ, ಅನುದಾನ ಯಾವುದೂ ಹೊಸದಾಗಿ ತರ್ಲಿಕ್ಕಾಗಿಲ್ಲ. ಎಲ್ಲಿ ಹೋಯ್ತಾ ಇದ್ದೀರಿ ರಾಜ್ಯವನ್ನ? ಹಾಗಾಗಿ ಏನು ಬಸ್ ರೇಟ್ ಹೆಚ್ಚಿಗೆ ಮಾಡಿದ್ದೀರಿ, ಇದು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಹೊಡೆತ ಈ ಸಮಾಜಕ್ಕೆ ಬೀಳುತ್ತೆ. ಈ ಸಾಲವನ್ನ ಹೀಗೆ ಹೊರಸು ಹೋಗ್ಬಿಟ್ರೆ ನಾಳೆ ಯಾರೇ ಬಂದವರು ಇದನ್ನು ತೀರಿಸಲೇಬೇಕು. ಆ ಪರಿಸ್ಥಿತಿಗೆ ಈ ಕರ್ನಾಟಕವನ್ನ ದೂಡಬೇಡಿ ಅನ್ನೋದಷ್ಟೇ ನನ್ನ ಮನ.